Halumata dharma YouTube ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ನಾನು ಹಿಂದೆ ಹೇಳಿದಂತೆ ಕರ್ನಾಟಕದಲ್ಲಿ 20ನೇ ಶತಮಾನದಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಹಾಲುಮತ ಧರ್ಮೀಯರನ್ನು ವೀರಶೈವ ಅಥವಾ ಲಿಂಗಾಯತ ಧರ್ಮಕ್ಕೆ ಎಳೆದು ತರುವಂತಹ ಒಂದು ವ್ಯರ್ಥ ಪ್ರಯತ್ನ ಆಗಿದೆ ಅಂತ ಹೇಳಿ ನಾನು ಹಿಂದೆ ಹೇಳಿದ್ದೆ. ಅದರ ಅಡಿಯಲ್ಲಿ ಇವತ್ತು ನಾನು ತೋಂಟದ ಸಿದ್ಧಲಿಂಗ ಇವರ ಕುರಿತು ಮಾತಾಡುತ್ತೇನೆ. ವಚನ ವಾಂಗ್ಮಯದಲ್ಲಿ ಪ್ರಮುಖವಾಗಿ ಎರಡು ಘಟ್ಟಗಳು, ಬಸವಣ್ಣನ ಕಾಲದ ವಚನ ಪ್ರಕಾರಗಳು ಮತ್ತು ತೋಂಟದ ಸಿದ್ಧಲಿಂಗೇಶ್ವರ ಕಾಲದಲ್ಲಿರುವಂತಹ ವಚನ ಪ್ರಕಾರಗಳು. ಸುಮಾರು 4 ಶತಮಾನಗಳ ಕಾಲದವರೆಗೆ ಸ್ಥಗಿತಗೊಂಡಿದ್ದ ಈ ಸಾಹಿತ್ಯ ಪ್ರಕಾರ ಸಿದ್ಧಲಿಂಗೇಶ್ವರರ ಕಾಲದಲ್ಲಿ ಮತ್ತೊಮ್ಮೆ ಜಾಗೃತಗೊಂಡಿತೆಂದು ಹೇಳಲಾಗುತ್ತಿದೆ. ಆದರೆ ಈ ಕಾಲದಲ್ಲಿ ವಚನ ಸಾಹಿತ್ಯ ರಚನೆ ಅಷ್ಟಾಗಿ ಆಗದಿದ್ದರೂ ಅವುಗಳ ವಿಂಗಡಣೆ, ಪರಿಷ್ಕರಣೆ, ಸಂಶೋಧನೆ ಮತ್ತು ಸಂಪಾದನೆ ಕಾರ್ಯಗಳು ನಡೆದಿದ್ದನ್ನು ನಾವು ಸಾಹಿತ್ಯದ ಪುಟಗಳಲ್ಲಿ ಕಾಣಬಹುದು ಎಂದು ಆರಾಧ್ಯ ಸಂಪದ ಪ್ರೊಫೆಸರ್ ಎನ್ ಬಸವರಾಜಯ್ಯ 80 ಸಮಗ್ರ ಸಾಹಿತ್ಯ ಸಂಪುಟ ಸಂಪಾದನೆ ಡಾಕ್ಟರ್ ಎಸ್ ವಿದ್ಯಾಶಂಕರ ಪ್ರಕಾಶನದ ಪ್ರೊಫೆಸರ್ ಬಸವರಾಜ ಅಭಿನಂದನಾ ಸಮಿತಿ ಇವರು ಹೊರತಂದಿರುವ 2005ರಲ್ಲಿ ಪ್ರಕಟಗೊಂಡಂತ ಒಂದು ಕೃತಿಯಲ್ಲಿ ಹೇಳಲಾಗಿದೆ. ತೋಟದ ಸಿದ್ಧಲಿಂಗೇಶ್ವರರು ವೀರಶೈವ ಪ್ರಚಾರಕ್ಕಾಗಿ ಅಸಂಖ್ಯಾತ ಶಿಷ್ಯರೊಂದಿಗೆ ಹಿಮಾಲಯದವರೆಗೆ ಪರ್ಯಟನ ಕೈಕೊಂಡರೆಂದು ಯೋಗಿ ವಚನಕಾರ ಧರ್ಮ ಪ್ರಚಾರಕ ಅವರ ಶಟಸ್ಥಲ ಜ್ಞಾನ ಸಾರಾಮೃತ ಎಂಬಲ್ಲಿ 700ಕ್ಕೂ ಅಧಿಕ ವಚನಗಳನ್ನು ಒಳಗೊಂಡಿದೆ ಎಂದು ಹೇಳಲಾಗುತ್ತದೆ. ಇವರ ಗುರು ಪರಂಪರೆ ಎಷ್ಟು ಪ್ರಮುಖವೋ ಅಂತೆಯೇ ಶಿಷ್ಯ ಪರಂಪರೆಯು ಅಷ್ಟೇ ಪ್ರಮುಖವಾಗಿರುವುದನ್ನು ನಾವು ಇತಿಹಾಸದಲ್ಲಿ ಕಾಣುತ್ತೇವೆ. ಇವರ ಕಲ್ಪಿತ ಗುರು ಪರಂಪರೆ ಹೀಗಿದೆ. ಅನಾದಿ ಗಣೇಶ್ವರನ ಶಿಷ್ಯ ಆದಿಗಣೇಶ್ವರ, ಈತನ ಶಿಷ್ಯ ನಿರ್ಮಾಯನೆಂಬ ಗಣೇಶ್ವರ, ನಿರ್ಮಾಯನೆಂಬ ಗಣೇಶ್ವರನ ಶಿಷ್ಯ ನಿರಂಜನ, ಅವನ ಶಿಷ್ಯ ನಿರಂಜನ ಗಣೇಶ್ವರ ಎಂದು ಶಿಷ್ಯ ಜ್ಞಾನಾನಂದ ಎಂಬ ಗಣೇಶ್ವರ, ಜ್ಞಾನಾನಂದನ ಶಿಷ್ಯ ಆತ್ಮ ಗಣೇಶ್ವರ, ಈತನ ಶಿಷ್ಯ ಆಧ್ಯಾತ್ಮ ಗಣೇಶ್ವರ, ಈತನ ಶಿಷ್ಯ ರುದ್ರನೆಂಬ ಗಣೇಶ್ವರ, ರುದ್ರನೆಂಬ ಗಣೇಶ್ವರನ ಶಿಷ್ಯ ಬಸವಪ್ರಭು ದೇವರು, ಇವನು ಶಿಷ್ಯ ಆದಿಲಿಂಗ ದೇವರು, ಆದಿಲಿಂಗ ದೇವರನ ಶಿಷ್ಯ ಚನ್ನವೀರೇಶ್ವರ ದೇವರು, ಚನ್ನವೀರೇಶ್ವರನ ದೇವನ ಶಿಷ್ಯ ಹರದನಹಳ್ಳಿಯ ಗೋಸಾಲ ದೇವರು, ಗೋಸಾಲ ದೇವರ ಶಿಷ್ಯ ಶಂಕರ ದೇವರು, ಶಂಕರ ದೇವರ ಶಿಷ್ಯ ದಿವ್ಯಲಿಂಗ ದೇವರು, ದಿವ್ಯಲಿಂಗ ದೇವರ ಶಿಷ್ಯ ಚನ್ನಬಸವೇಶ್ವರ ದೇವರು, ಚನ್ನಬಸವೇಶ್ವರ ದೇವರ ಕರಕಮಲದಲ್ಲಿ ಉತ್ಪತ್ತಿಯಾದ ಶಿಶುವು ಸಿದ್ಧಲಿಂಗನಾನಯ್ಯ ಎಂದು ಹೇಳಲಾಗಿದೆ. ಈ ಮೇಲಿನ ಪರಂಪರೆಯನ್ನು ನಾವು ಗಮನಿಸಿದರೆ ಅಲ್ಲಮ ಮತ್ತು ಬಸವಣ್ಣನ ಪ್ರಚಾರಕ್ಕೆ ಬಳಸಿದ ಕಲ್ಪಿತ ರೀತಿಯಲ್ಲಿಯೇ ಮುಂದುವರೆದಿದೆ. ಇದೇ ರೀತಿಯ ಗುರು ಪರಂಪರೆಯ ಅಲ್ಲಮ ಮತ್ತು ಬಸವಣ್ಣನ ಚರಿತ್ರೆಯಲ್ಲಿಯೂ ಬಂದಿರುವುದನ್ನು ನಾವು ಗಮನಿಸಬಹುದು. ಇವುಗಳಲ್ಲಿ ಯಾರ ಗುರು ಪರಂಪರೆ ಸತ್ಯ ಎಂಬುದು ನಮಗೆ ಈಗ ಪ್ರಶ್ನಾರ್ಥಕ ಚಿಹ್ನೆ ಆಗಿಬಿಡುತ್ತೆ. ಈ ಮೇಲಿನ ಕೆಲವು ಹೆಸರುಗಳು ಬಾಳೆಹಳ್ಳಿ ಅಂದ್ರೆ ಇವತ್ತಿನ ರಂಭಾಪುರ ಅಂತ ಹೇಳಿ ಕರೆಯುವಂತಹ ಬಾಳೆಹಳ್ಳಿ ಪೀಠದ ಒಡೆಯರ ಕುಲಕ್ಕೆ ಸೇರಿದ ಪೀಠಾಧಿಪತಿಗಳ ಪಟ್ಟಿಯಲ್ಲಿಯೂ ಈ ಹೆಸರುಗಳನ್ನು ಕಾಣಬಹುದು ಎಂದು ನಾವು ಹಿಂದೆಯೇ ಚರ್ಚಿಸಲಾಗಿದೆ. ಇಲ್ಲಿಯ ನಾಮಗಳ ಮುಂದುವರೆದಿರುವ ದೇವರು ಎಂಬ ಪದವು ಅಂದಿನ ಗುರು ಒಡೆಯರು ಗೌರವಕ್ಕಾಗಿ ಬಳಸುತ್ತಿದ್ದರು ಎಂಬುದಂತೂ ಸತ್ಯ. ಆ ಸಂಗತಿ ತಿಳಿದಿದ್ದ ಹರಿಹರ ಬಸವಣ್ಣನನ್ನು ಬಸವರಾಜ ದೇವರು ಎಂದು ಹೆಸರಿಸಿದ್ದಾನೆ. ಕುರುಂಬನಾಡನ್ನು ಚೋಳರು ವಶಪಡಿಸಿಕೊಂಡ ನಂತರ ಅದಕ್ಕೆ ತೊಂಡೈ ಮಂಡಲವೆಂದು ಹೆಸರಿಸಿದರು. ಅಲ್ಲಿಯ ಕುರುಬ ರಾಜಪ್ರಮುಖರು ತಮ್ಮ ಹೆಸರಿನ ಮುಂದೆ ಗೌರವಕ್ಕಾಗಿ ತೇವರ್, ತಮಿಳಿನ ಪದದಲ್ಲಿ ತೇವರ್, ತೇವರ್ ಎಂದರೆ ದೇವರು, ಅದೇ ತೇವರ್ ಅನ್ನುವಂಥ ಪದ ಮುಂದೆ ದೇವರು ಆಯಿತು. ಈ ವಿಶೇಷಣವನ್ನು ಎಲ್ಲರೂ ಧರಿಸುತ್ತಿದ್ದರು. ಈ ಸಂಪ್ರದಾಯವನ್ನು ವಿಜಯನಗರ ಸಾಮ್ರಾಟರು ಮುಂದುವರಿಸಿದರು. ಉದಾಹರಣೆಗಾಗಿ ಹಕ್ಕನು ಹರಿಹರ ದೇವ, ಬುಕ್ಕನು ಬುಕ್ಕದೇವ, ಪ್ರೌಢದೇವರಾಯ ಹಾಗೂ ಕೃಷ್ಣದೇವರಾಯ ಎಂಬಿತ್ಯಾದಿ ಹೆಸರುಗಳನ್ನು ವಿಜಯನಗರ ಸಾಮ್ರಾಜ್ಯದ ಅರಸರಲ್ಲಿರುವುದನ್ನು ನಾವು ಗಮನಿಸಬಹುದು. ತೋಂಟದ ಸಿದ್ಧಲಿಂಗರ ಶಿಷ್ಯ ಪರಂಪರೆಯಲ್ಲಿ ಕಂಬಳಿ ದೇವ, ಸಿದ್ಧನಂಜೇಶ, ಚನ್ನದೇವರು, ಗುಮಳಾಪುರದ ಸಿದ್ಧಲಿಂಗ ಒಡೆಯರು, ಸಿದ್ಧವೀರೊನ್ನೊಡೆಯರು, ಘನಲಿಂಗಿ ದೇವ, ಲಂಬಕರ್ಣದೇವರು, ಶಾಂತಮಲ್ಲಿಕಾರ್ಜುನ, ಸಪ್ಪೆಯಾರ್ಯ, ಬೋಳಬಸವೇಶ್ವರ, ಸ್ವತಂತ್ರ ಸಿದ್ಧಲಿಂಗೇಶ್ವರ ಮುಂತಾದ ಅವರ ಹೆಸರುಗಳು ಪ್ರಮುಖವಾಗಿ ನಮಗೆ ಕಾಣುತ್ತವೆ. ಇವರೆಲ್ಲರೂ ಕುರುಬರ ಕುಲಗುರು ಒಡೆಯರ ಸಮುದಾಯಕ್ಕೆ ಸೇರಿದವರಾಗಿದ್ದರೆಂದು ನಾವು ಯಾವ ಅಂಜುವಳಿಕೆ ಇಲ್ಲದೆ ನಾವು ಹೇಳಬಹುದು. ತೋಂಟದಾರ್ಯನನ್ನು ಕುರಿತು ಕುರುಬರ ಕುಲಗುರು ಒಡೆಯರ ಜಾತಿಗೆ ಸೇರಿದ ಶಾಂತೇಶನು ರಚಿಸಿದ ಸಿದ್ದೇಶ್ವರ ಪುರಾಣ, ವಿರಕ್ತ ತೋಂಟದಾರ್ಯನ ಮತ್ತು ಚನ್ನವೀರ ಜಂಗಮದೇವರ ಷಡಸ್ಥಲ ವಲ್ಲಭ, ಹೇರಂಬ ಕವಿಯು ಸಿದ್ಧಲಿಂಗೇಶ್ವರ ಸಾಂಗೆತ್ತ, ವಿರೂಪಾಕ್ಷ ಒಡೆಯರ ಅಥವಾ ಅವನ ಪಂಡಿತರು ಶಿವಲೀಲಾಮೃತ ಪುರಾಣ ಅಥವಾ ಚನ್ನಬಸವ ಪುರಾಣ ಸಿದ್ಧನಂಜೇಶನ ಗುರುರಾಜ ಚರಿತ್ರೆ ಮುಂತಾದ ಕಾವ್ಯಗಳಲ್ಲಿ ತೋಂಟದ ಸಿದ್ಧಲಿಂಗರ ಕತೆ ಮೂಡಿಬಂದಿದೆ. ತೋಂಟದ ಸಿದ್ಧಲಿಂಗರ ಶಿಷ್ಯ ಪರಂಪರೆಯಲ್ಲಿ ಉಲ್ಲೇಖಿತರಾದವರು ಮತ್ತು ತೋಂಟದ ಸಿದ್ಧಲಿಂಗನ ಕಥೆಯನ್ನು ಉಲ್ಲೇಖಿಸಿದ ಎಲ್ಲ ಕೃತಿಕಾರರು ಒಡೆಯರ ಕುಲದವರೇ ಆಗಿರುವುದನ್ನು ಯಡಿಯೂರು ಶಾಸನದಲ್ಲಿ ವಿಶೇಷವಾಗಿ ನಾವು ಕಾಣಬಹುದು. ಕಾವೇರಿ ತೀರದ, ಅಂದ್ರೆ ಇಂದಿನ ಚಾಮರಾಜನಗರ ಜಿಲ್ಲೆಯ ಹರನಹಳ್ಳಿಯ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆ ಎಂಬ ದಂಪತಿಗಳು ಪುತ್ರ ಸಂತತಿಗಾಗಿ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಿದ್ದರು. ತಪಸ್ಸಿಗೆ ಮೆಚ್ಚಿ ಶಿವನು ಪುತ್ರರನ್ನು ಕರುಣಿಸಿದನು. ಅದನ್ನು ಎತ್ತಿಕೊಂಡು ಹೋಗುವಾಗ ಎದುರಿಗೆ ಒಂದು ಮದ್ದಾನೆ ಬಂತು. ಆ ಬಾಲಕನಿಗೆ ನಮಸ್ಕರಿಸಿತು. ಕೂಡಲೇ ಆ ಆನೆಯನ್ನು ಅಟ್ಟಿಸಿಕೊಂಡು ಒಂದು ಸಿಂಹ ಬಂದಿತು. ಅದನ್ನು ಕಂಡ ಆ ದಂಪತಿಗಳು ಮತ್ತೆ ಶಿವನನ್ನು ಧ್ಯಾನಿಸಿದರು. ಬಾಲಕ ಸಿದ್ಧಲಿಂಗನ ತೇಜಸ್ಪುಂಜ ಬಾಣಗಳ ರೂಪದಲ್ಲಿ ಕಂಡು ಹೋರಾಡಿತು. ಸಿಂಹ ಸತ್ತು ಕಿನ್ನರರ ರೂಪ ಪಡೆಯಿತು. ಆನೆಯು ಕಿನ್ನರಿಯ ರೂಪ ಪಡೆಯಿತು. ಈ ಕಿನ್ನರ ದಂಪತಿಗಳು ಯೋಗಿ ಭೂಷಣನಿಗೆ ನಮಸ್ಕರಿಸಿ ತಮ್ಮ ಶಾಪದ ವೃತ್ತಾಂತವನ್ನು ತಿಳಿಸಿದರು. ಹೀಗೆ ನಂಬಿಕೆಗೆ ಅರ್ಹವಲ್ಲದ ಚಮತ್ಕಾರಿಕ ಉತ್ಪ್ರೇಕ್ಷೆಯ ಅನೇಕ ಪವಾಡಗಳನ್ನು ಇವರ ಚರಿತ್ರೆಯಲ್ಲಿ ಸೇರಿಸಲಾಗಿದೆ. ನಂತರ ಹರದನಹಳ್ಳಿಯಿಂದ ಶಿವಗಂಗೆಗೆ ಬಂದು ಪವಾಡ ಮೆರೆದನು ಎಂದು ತೋಂಟದ ಸಿದ್ಧನ ಬಗ್ಗೆ ಬರೆಯಲಾಗಿತ್ತು. ಹುತ್ತದಿಂದ ಸಿದ್ಧಲಿಂಗ ಹೊರಗೆ ಬಂದು ಭಕ್ತರಿಗೆ ದರ್ಶನ ನೀಡಿದನು. ಹುತ್ತ ಯೋನಿಯ ಸಂಕೇತ. ಯೋನಿ ಪೂಜಕರನ್ನು ಹುತ್ತದ ಸಂಕೇತದಲ್ಲಿ ಗುರುತಿಸುವ ಕಾಲ ಹೊಂದಿತ್ತು. ಆದ್ದರಿಂದ ರಾಮಾಯಣ ರಚಿಸಿದ ವಾಲ್ಮೀಕಿಯನ್ನೂ ಹುತ್ತದಲ್ಲಿ ನಾವು ಕಲ್ಪಿಸಿಕೊಂಡಿದ್ದೇವೆ. ಹುತ್ತ ನದಿ ತೀರದ ಯಡಿಯೂರನ್ನು ತಲುಪಿದನು. ಆ ಊರಿನ ಜನರು ಕೆಗ್ಗರೆಯಲ್ಲಿದ್ದ ಚಿಟ್ಟಗ ದೇವರ ಮಠದಲ್ಲಿ ಬಿಡಾರ ಮಾಡಿಸಿದರು. ಅದೇ ಮಠದಲ್ಲಿ ಬೋಳಬಸವನಿಗೆ ಅಥವಾ ಅವನು ಒಡೆಯನಿಗೆ ಚರಪಟ್ಟ ಕಟ್ಟಿದರು. ಕೊನೆಗೆ ಸಿದ್ಧಲಿಂಗ ಆ ಊರಿನ ಗವಿಮಠದಲ್ಲಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಕುಳಿತನು ಎಂದು ಆರಾಧ್ಯ ಸಂಪದ ಪ್ರೊಫೆಸರ್ ಎನ್ ಬಸವರಾಜ ಅರಯ್ಯರ ಸಮಗ್ರ ಸಾಹಿತ್ಯ ಸಂಪುಟದಲ್ಲಿ ಅದರಲ್ಲಿ ಸಂಪಾದಕರ ಮಾಡಿದಂಥ ಡಾಕ್ಟರ್ ಎಸ್ ವಿದ್ಯಾಶಂಕರ್ ಪ್ರಕಾಶನ, ಪ್ರೊಫೆಸರ್ ಎನ್ ಬಸವರಾಜ ಅಭಿನಂದನ ಸಮಿತಿ ಈ ಕೃತಿಯಲ್ಲಿ ನಾವು ಸ್ಪಷ್ಟವಾಗಿ 714 ಮತ್ತು 715ನೇ ಪುಟಗಳಲ್ಲಿ ನಾವು ಸ್ಪಷ್ಟವಾಗಿ ಕಾಣುತ್ತೇವೆ. ಯಡಿಯೂರಲ್ಲಿ ತೋಂಟದಾರ್ಯನಿಗಾಗಿ ಕಲ್ಲಿನಲ್ಲಿ ಮಠ ಕಟ್ಟಿಸಿದವರು ವೀರಶೈವರ ಅಥವಾ ಲಿಂಗಾಯತರು ಆಗಿರಲಿಲ್ಲ. ಅವರೆಲ್ಲರೂ ಒಡೆಯರ ಕುಲಕ್ಕೆ ಸೇರಿದವರಾಗಿರುವುದು ಒಂದು ವಿಶೇಷ. ಮೊದಲು ಕುರುಬರ ಮಠಗಳು ಮಣ್ಣು ಮತ್ತು ಚಪ್ಪರದಿಂದ ಕೂಡಿರುತ್ತಿದ್ದುದನ್ನು ನಾವು ಈ ಹಿಂದೆಲ್ಲ ಕೇಳಿದ್ದೇವೆ, ನೋಡಿದ್ದೇವೆ. ಜಟಾಬಂಧದಲ್ಲಿ ಶೂನ್ಯಲಿಂಗ ಎಂದಿರುವುದು ಈ ಸಂಪ್ರದಾಯವು ಮಾಹೇಶ್ವರ ಪಂಥಕ್ಕೆ ಸೇರಿದ್ದೇ ಹೊರತು ವೀರಶೈವ ಲಿಂಗಾಯತರದಲ್ಲ ಎಂದು ಖಂಡಿತವಾಗಿ ನಾವು ಹೇಳಬಹುದು. ತೋಂಟದ ಸಿದ್ಧಲಿಂಗರ ಶಿಷ್ಯವರ್ಗದಲ್ಲಿ ಸಪ್ಪೆ ದೇವರು, ಉಪ್ಪಿನಹಳ್ಳಿಯ ಸ್ವಾಮಿ ಸಿದ್ದೇ ದೇವರು, ನಂಜೇ ದೇವರು, ಬೋಳಬಸವರಾಜ ದೇವರು, ಗುಂಬಳಾಪುರದ ಸಿದ್ಧಲಿಂಗ ದೇವರು, ಪಟ್ಟಣ ದೇವರು, ರೇವಣ ಸಿದ್ದೇ ದೇವರು, ಶೀಲವಂತ ದೇವರು, ಚಿಟ್ಟಿಗ ದೇವರು, ಇಂತೆ ಇವರು ಮುಖ್ಯವಾಗಿ ಏಕಾರ್ಥವಾಗಿ ಮಾಡುವ ಹೀಗೆ ಮುಖ್ಯವಾಗಿ ಭಕ್ತಿ ಮಹೇಶ್ವರ ವರ್ಗೆ ಷಟಸ್ಥಲ ಜ್ಞಾನ ಲಿಂಗಾಂಗ ಸಂಬಂಧ ಸಮರಸ ಏಕಾರ್ಥಂ ಬೋಧಿಸಿ ಮುಕ್ತರಂ ಮಾಡಿ ಏಕಾರ್ಥವಾಗಿ ಮಾಡುವ ಕ್ರಮಗಳೆಲ್ಲ ನಿಷ್ಪತ್ತಿಯಾಗಿ ಶಿವಮೊಗ್ಗ ಜಿಲ್ಲೆಯ ಯಡಿಯೂರದಲ್ಲಿ ತಮಗೆ ಕಟ್ಟಿಸಿದ ಮಠದಲ್ಲಿ ಶಿವಯೋಗ ಸಮಾಧಿ ಸಂದರರಾದರು ಎಂದು ನಾವು ಅವರ ಇತಿಹಾಸದಲ್ಲಿ ನೋಡ್ತೇವೆ. ಯಡಿಯೂರು ಕುರುಬರ ದಟ್ಟನೆಲೆ ಅಥವಾ ಕುರುಬರ ಹಳ್ಳಿ. ತಮಿಳಿನಲ್ಲಿ ಕುರುಬರಿಗೆ ಇಡಿಯಾರ್ ಎಂದು ಕರೆಯುತ್ತಾರೆ. ಇಡಿಯಾರ್ ಪದವು ಇಡಿಯೂರು, ಇಡಿಯೂರು, ಯಡಿಯೂರು ಎಂಬ ಇಂದಿನ ರೂಪ ತಳೆಯದಿದೆ. ಕುರುಬರಾಗಿದ್ದ ಸಿದ್ಧಲಿಂಗರಿಗಾಗಿ ಕುರುಬರ ಊರಿನಲ್ಲೇ ಮಠವನ್ನು ಸ್ಥಾಪಿಸಲಾಯಿತು. ಅಂದು ಆ ಊರಿನಲ್ಲಿ ಯಾವ ವೀರಶೈವನೂ ಇರಲಿಲ್ಲ, ಲಿಂಗಾಯತನೂ ಇರಲಿಲ್ಲ ಎಂಬುದನ್ನು ಇಲ್ಲಿ ಬಹಳ ಮಹತ್ವವಾಗಿ ತಾವೆಲ್ಲ ಗಮನಿಸಬೇಕು. ಸಿದ್ಧಲಿಂಗರಿಂದ ದೀಕ್ಷೆ ಪಡೆದವರೆಲ್ಲರೂ ಕುರುಬರೇ ಆಗಿರುವುದು ಮತ್ತು ಆ ಮಠವು ಆದಿಯಿಂದಲೂ ಕುರುಬರ ಒಡೆಯರ ಪರಂಪರೆಗೆ ಸೇರಿದ್ದೇ ಆಗಿದೆ. ಈ ಮೇಲ್ಕಾಣಿಸಿದವರು ವೀರಶೈವ ಮತಕ್ಕೆ ಸಹಾಯಕರಾಗಿ ಸಾಹಿತ್ಯಗಳನ್ನು ರಚಿಸಿದ್ದಕ್ಕಾಗಿ ಇವರು ವೀರಶೈವರೆಂದು ಉತ್ಪ್ರೇಕ್ಷೆಯಿಂದ ತೋಂಟದಾರ್ಯರ ನಿಧನಾನಂತರ 19-20ನೇ ಶತಮಾನದಲ್ಲಿ ವೀರಶೈವ ದಲಿತ ಮೂಲದ ಲಿಂಗಾಯತರ ಪ್ರಚಾರದ ಕಾಲದಲ್ಲಿ ತಿರುಚಲಾಗಿದೆ. ಈಗಲೂ ಸಿದ್ಧಲಿಂಗನ ಶಿಷ್ಯವರ್ಗದಲ್ಲಿ ಕುರುಬರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಯಡಿಯೂರಿನ ಮಠದ ಶಾಸನದಲ್ಲಿ ಬರುವ ಜಂಗಮದ ಮುಕುಟದಲ್ಲಿ ಶೂನ್ಯಲಿಂಗ ಎಂಬ ಪದವು ತೋಂಟದಾರ ಸಿದ್ಧಲಿಂಗರು ಚರಲಿಂಗಿಯನ್ನು ಜಟೆಯಲ್ಲಿ ಧರಿಸುತ್ತಿದ್ದರೆಂಬುದನ್ನು ವಿವರಿಸಲಾಗಿದೆ. ಅವರು ಯಾವ ಕಾಲಕ್ಕೂ ಆ ಲಿಂಗವನ್ನು ಕೊರಳಲ್ಲಿ ಕಟ್ಟುತ್ತಿರಲಿಲ್ಲ ಎಂದಾಯಿತು. ಕೊರಳಿಗೆ ಇಷ್ಟಲಿಂಗ ಕಟ್ಟಿದವರು ಇತ್ತೀಚಿನ ವೀರಶೈವ ಮತ್ತು ಲಿಂಗಾಯತ. ಸೊನ್ನಲಿಗೆ ಸಿದ್ದರಾಮನು ತನ್ನ ಜಡಿಯಲ್ಲಿ ಚರಲಿಂಗ ಧರಿಸುತ್ತಿರುವುದನ್ನು ರಾಘವಾಂಕ ಸೊನ್ನಲಿಗೆ ಬಂದ ಅಲ್ಲಮ ಪ್ರಭುವಿನ ಭೇಟಿಯ ಸಮಯದಲ್ಲಿ ಸ್ಪಷ್ಟಪಡಿಸಿರುವುದನ್ನು ಇಲ್ಲಿ ಗಮನಿಸಲೇಬೇಕು. ವಿಶೇಷವೆಂದರೆ ಇವರು ಒಬ್ಬ ಸಿದ್ಧಾಟಿಕೆಯ ಸಿದ್ಧರಾಗಿದ್ದರು ಅಥವಾ ಸಿದ್ಧರು ಅಥವಾ ಜಡಿಸಿದ್ಧರಾಗಿದ್ದರು. ಈ ಕಾರಣಕ್ಕಾಗಿ ಅವರ ಚರಿತ್ರೆಯಲ್ಲಿ ಸಿದ್ಧರಿಗೆ ಸಂಬಂಧಿಸಿದ ಪವಾಡಗಳೇ ತುಂಬಿ ತುಳುಕಿವೆ. ವೀರಶೈವ ಲಿಂಗಾಯತರಿಗೆ ಸಿದ್ಧ ಸಿದ್ಧಾಟಿಕೆಗಳು ವರ್ಜ. ಯಡಿಯೂರು ಶಾಸನದಲ್ಲಿ ತೋಂಟದ ಸ್ವಾಮಿಯ ಪಾದಪದ್ಮರಾಧಕರಾದ ನಿವಾಸಿ ಮತ್ತು ನಿವಾಸಿಗಳಾದ ಚನ್ನರಾಯ ಒಡೆಯರು, ಚನ್ನರಾಯ ಒಡೆಯರ ಮಕ್ಕಳು ಲಿಂಗಪ್ಪ ಒಡೆಯರು, ಸತೀ ಪಾರ್ವತಮ್ಮ ದಂಪತಿಗಳು ತಮ್ಮ ಭಕ್ತಿಯಿಂದ ತೋಂಟದಾರ ಸ್ವಾಮಿಗೆ ಕಲ್ಲು ಮಠದ ಕಟ್ಟಡ ಬೇಕೆಂದು ಚಿಟ್ಟಿಗ ದೇವರಿಗೆ ಪದಾರ್ಥವಂ ನಮಸ್ಕಾರವಂ ಮಾಡಲಾಗಿ ಪದಾರ್ಥವಂ ಕೈಕೊಂಡು ಎಡೆಯೂರಿಗೆ ಬೀಜಂಗೈದು. ತೋಂಟದಾರ ಸ್ವಾಮಿಗೆ ಕಲ್ಲು ಮಠವನ್ನು 8 ಜಡೆಯ ಬಗೆಯ 8 ಬಗೆಯ ಅಂದ್ರೆ ಗೋತ್ರ, 8 ಗೋತ್ರದ ಕುರುಬರಲ್ಲಿರುವ 8 ಬಗೆಯ ಬೆಡಗು ಗೋತ್ರಗಳ ಜನರು ಹಿರಿಯರು ಚಿಟ್ಟಿಗ ದೇವರು ಕಟ್ಟಿಸಿದರು ಎಂದು ಆರಾಧ್ಯ ಸಂಪದ ಪ್ರೊಫೆಸರ್ ಎನ್ ಬಸವರಾಜ 80 ಸಮಗ್ರ ಸಾಹಿತ್ಯ ಸಂಪುಟ ಸಂಪಾದನೆ ಡಾಕ್ಟರ್ ಎನ್ ವಿದ್ಯಾಶಂಕರ ಪ್ರಕಾಶನರು ಇವರು ಬಹಳಷ್ಟು 2005ರಲ್ಲಿ ಪ್ರಕಟಗೊಂಡ ಈ ಕೃತಿಯಲ್ಲಿ 718ನೇ ಪುಟದಲ್ಲಿ ಬಹಳ ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿಯ ಶಿಲಾಶಾಸನ ಹೇಳುತ್ತದೆ, ಈ 8 ಜನರ ಬರೇ ಕುರುಬರ 8 ಜನರ ಬೆಡಗು ಕುಲಗಳ ಬಗ್ಗೆ ಇಲ್ಲಿ ಶಾಸನ ಸ್ಪಷ್ಟಪಡಿಸಿದೆ. ಇಲ್ಲಿ ಉಲ್ಲೇಖಿಸಲ್ಪಟ್ಟ 8 ಬಗೆಯ ಗೋತ್ರ ಅಥವಾ ಬೆಡಗಿನವರು ಕುರುಬರೇ ಹೊರತು ವೀರಶೈವ ಲಿಂಗಾಯತರಲ್ಲ ಎಂಬುದನ್ನು ಬಹಳಷ್ಟು ಸ್ಪಷ್ಟವಾಗಿ ನಾವು ನೋಡಬಹುದು. ಮಠವನ್ನು ಯಾವ ತಿಥಿಯನ್ನು ನಿರ್ಮಿಸಲಾಯಿತು, ತೋಂಟದಾರ್ಯ ಸ್ವಾಮಿ ಸಮಾಧಿ ಹೊಂದಿದ ಕಾಲವನ್ನು ಉಲ್ಲೇಖಿಸದೇ ಇರುವುದು ಇಲ್ಲಿ ಒಂದು ದೊಡ್ಡ ಕೊರತೆಯಾಗಿದೆ. ಎಲ್ ಬಸವರಾಜು ತೋಂಟದ ಸಿದ್ಧಲಿಂಗ ಒಡೆಯರ ಕಾಲವನ್ನು 1500ರಿಂದ 1584 ಎಂದು ಊಹಿಸಿದ್ದಾರೆ. ತುಮಕೂರು ಜಿಲ್ಲೆಯ ಕೆಗ್ಗೆರೆಯ ತೋಟದಲ್ಲಿ ಬಹುಕಾಲ ಸಿದ್ಧಿ ಸಾಧನೆಗಳನ್ನು ಮಾಡಿದ್ದರಿಂದ ತೋಂಟದ ಎಂಬ ವಿಶೇಷಣೆ ಸಿದ್ಧಲಿಂಗನಿಗೆ ಬರಲು ಕಾರಣವಾಯಿತು. ಕೊನೆಗೆ ಯಡಿಯೂರಲ್ಲಿ ಅವರು ಸಮಾಧಿಸ್ಥರಾದರು. ಆತ ಹೆಸರಿನ ಮಂದಿರ ಅಲ್ಲಿದೆ. ಅದನ್ನು ತಿಳಿಸುವ ಶಾಸನ ಎಪಿಗ್ರಾಫಿಕ್ ಕರ್ನಾಟಕ 12ನೇ ಕುಣಿಗಲ್ಲು ಗ್ರಾಮದ 46ನೇ ಶಾಸನ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ಸಿದ್ಧಲಿಂಗನು 16ನೇ ಶತಮಾನದವನಾದರೂ ತಾನು ಬಸವಾದಿ ವಚನಕಾರರ ಪರಂಪರೆಯನವನೆಂದು ಹೇಳಿಕೊಂಡಿದ್ದಾನೆ. ಬಸವಣ್ಣನ ತಂದೆ ಕುರುಬನೆಂಬ ಕಾರಣಕ್ಕೆ ಇದು ಇರಬಹುದು.
ಇಲ್ಲವೇ ಅದನ್ನು ಅನಂತರದವರು ತಿರುಚಿರಬಹುದು. ಬಸವಾದಿ ಪ್ರಮಥರು ಆತನಿಗೆ ಪ್ರಸಾದವನ್ನಿತ್ತು ಮೃತ್ಯುಲೋಕಕ್ಕೆ ಕಳುಹಿಸಿಕೊಟ್ಟರಂತೆ. ಸಿದ್ಧಲಿಂಗನನ್ನು ಅಲ್ಲಮನ ಅವತಾರವೆಂದು ಕೆಲವರು ಭಾವಿಸಿ ಪ್ರಚಾರ ಮಾಡುತ್ತಿದ್ದಾರೆ. ಈತನ ಶಿಷ್ಯನಾದ ಶಾಸನೋಕ್ತ ಘನಲಿಂಗಿ ದೇವ ಒಡೆಯರ್ ಅವನನ್ನು ತೋಂಟದ ಅಲ್ಲಮನೆಂದು ಪ್ರತಿಷ್ಠೆಯಿಂದ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾನೆ. ಸಿದ್ಧಲಿಂಗನೂ ವಿರಕ್ತನಾಗಿದ್ದನು. ಆತನ 700 ಶಿಷ್ಯರು ಇತರ ವಿರಕ್ತರ ಜೊತೆಗೆ ಸಂಚರಿಸಿ ಧರ್ಮ ಪ್ರಚಾರ ನಡೆಸಿದರು. ಆತನ ಕಾಲದಲ್ಲಿ ಕಾಳಾಮುಖ ಮುಂತಾದ ಶೈವ ಶಾಯಕಗಳು ಇನ್ನೂ ಬದುಕಿದ್ದವು. ಆದರೂ ತೋಂಟದ ಸಿದ್ಧಲಿಂಗರ ಕಾಲದಲ್ಲಿ ಮಂದಿರ ನಿರ್ಮಾಣವು ಮುಂದುವರೆದೇ ಇತ್ತು. ವಿಚಿತ್ರವೆಂದರೆ ಶೈವರು ಸ್ಥಾಪಿಸಿದ ದೇವಾಲಯಕ್ಕೆ ಮಾತ್ರ ಹೋಗಬಾರದೆಂಬ ಕಟ್ಟಪ್ಪಣೆಗೆ ವೀರಶೈವರೇ ಮಾತ್ರ, ಅವರು ಶೈವರಿಗೆ ಮಾತ್ರ ಇತ್ತು ಎಂಬುದನ್ನು ಕೂಡ ನಾವು ಯುಗದ ಉತ್ಸಾಹ ಬದುಕು ವಚನ ಬಯಲು, ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಪ್ರಕಾಶನ, ಸಂವಹನ ಶಿವರಾಜಪೇಟೆ, ಮೈಸೂರು, 2010ರಲ್ಲಿ ಪ್ರಕಟಗೊಂಡಂತ ಈ ಕೃತಿಯಲ್ಲಿ 313ನೇ ಸಾಲಿನಲ್ಲಿ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಇದರಿಂದ ಅಂದು ಯಡಿಯೂರು ಸಿದ್ಧಲಿಂಗರ ಮಂದಿರಕ್ಕೆ ಹೋಗುವ ಭಕ್ತರು ವೀರಶೈವ ಅಥವಾ ಲಿಂಗಾಯತರಲ್ಲ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಯಾವಾಗ ಭಕ್ತರು ವೀರಶೈವರಲ್ಲರು ಆಗ ಸಿದ್ಧಲಿಂಗರೂ ವೀರಶೈವರಲ್ಲ ಎಂದು ಬೇರೆ ಹೇಳಬೇಕಾಗಿಲ್ಲ. ವೀರಶೈವವು ತನ್ನ ಕ್ರಾಂತಿಕಾರಕ ಚೈತನ್ಯವನ್ನು ಕಳೆದುಕೊಂಡು ಇತರ ಧರ್ಮಗಳಿಂದ ನಿಷೇಧಿಸಿದ ಕರ್ಮಾಚರಣೆಗಳನ್ನು ಬೆಳೆಸಿಕೊಂಡು ಒಂದು ಜಡ ಧರ್ಮವಾಗಿ ಆಗಿದ್ದು, ಕಾಲದಲ್ಲಿ ಲಿಂಗಾಯತರು ಧರ್ಮವಾಗಿ ಪ್ರಸಾರಗೊಳ್ಳಲು ಶ್ರಮಿಸಿದವು. ಶೂನ್ಯ ಸಿಂಹಾಸನ ಅಂದ್ರೆ ಕಂಬಳಿ ಹಾಸಿದ ಪೀಠ ಎಂತ ಅರ್ಥ ತಿಳ್ಕೊಡ್ರಿ. ಶೂನ್ಯ ಸಿಂಹಾಸನ ಅಂದ್ರೆ ಮತ್ತೇನು ಬೇರೆದಲ್ಲ, ಕಂಬಳಿ ಹಾಸಿ ಅದರ ಮೇಲೆ ನಾವು ಏನು ಕೂಡಿಸ್ತೇವೆ ಅದು ಶೂನ್ಯ ಸಿಂಹಾಸನ ಅಂತ ಹೇಳಿ ಕರೀತಾರೆ. ಆದರೆ ಈ ಪದ್ಧತಿ ಕೇವಲ ಕುರುಬರಲ್ಲಿ ಇರುವುದು ಅಥವಾ ಹಾಲುಮತ ಧರ್ಮದಲ್ಲಿ ಇರುವುದನ್ನು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಈ ಪದ್ಧತಿ ಇವತ್ತಿನ ಲಿಂಗಾಯತರಲ್ಲಾಗ್ಲಿ ವೀರಶೈವರಲ್ಲಿ ಇಲ್ಲ ಎಂಬುದನ್ನು ತಾವೆಲ್ಲ ಮನವರಿಕೆ ಮಾಡ್ಕೋಬೇಕು. 15ನೇ ಪೀಠಾಧಿಕಾರಿ ಹರದನಹಳ್ಳಿ ಗೋಸಲದೇವ, ಶಂಕರದೇವ, ದಿವ್ಯಲಿಂಗ ದೇವ, ಗೋಸಲ ಚನ್ನಬಸವೇಶ್ವರರ ತರುವಾಯ 19ನೇ ಪೀಠಾಧಿಪತಿಗಳಾಗಿ ತೋಂಟದ ಸಿದ್ಧಲಿಂಗರು ಅಧಿಕಾರಕ್ಕೆ ಬಂದರೆಂದು ಮಿಥ್ಯ ಪ್ರಚಾರ ನೀಡಲಾಗಿದೆ. ಇಲ್ಲದ ಶೂನ್ಯ ಸಿಂಹಾಸನಕ್ಕೆ ಅಧಿಪ್ರೀತಿಯನ್ನು ಕಲ್ಪಿಸಲಾಯಿತು. ಶೂನ್ಯ ಸಿಂಹಾಸನದ ಅರ್ಥ ಕಂಬಳಿಯ ಗದ್ದುಗೆ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಇದನ್ನು ಶೂನ್ಯ ಸಂಪಾದನಕಾರರ ಶಿವಗಣ ಪ್ರಸಾದಿ ಮಹಾದೇವ ಒಡೆಯರು ತಮ್ಮ ಪ್ರಥಮ ಶೂನ್ಯ ಸಂಪಾದನೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿ ಬಸವಣ್ಣನು ತನ್ನ ಮನೆಗೆ ಬಂದ ಅಲ್ಲಂಪ್ರಭುವನ್ನು ಕಂಬಳಿಯ ಗದ್ದುಗೆ ಮೇಲೆ ಕೂಡಿಸಿ ಪೂಜಿಸಿದ್ದನ್ನು ಅವರು ಉಲ್ಲೇಖಿಸಿದ್ದಾರೆ. ಕಂಬಳಿಯೇ ಶೂನ್ಯ ಸಿಂಹಾಸನ ಸಂಪಾದನೆ ಎಂದಿದ್ದು ಕುರುಬರು ಒಡೆಯರು ಮಾತ್ರ ಕಂಬಳಿಯನ್ನು ಇವತ್ತಿಗೂ ಬಳಸುತ್ತಾರೆ. ವೀರಶೈವ ಲಿಂಗಾಯತರಿಗೆ ಕಂಬಳಿ ಇವತ್ತಿಗೂ ವರ್ಜ್ಯ. ವಸ್ತುಸ್ಥಿತಿ ಏನೇ ಇದ್ದರೂ ವೀರಶೈವ ಮತವು ಯಾರಿಂದ ಯಾವಾಗ ಸ್ಥಾಪಿಸಲ್ಪಟ್ಟು ಎಂಬುದು ಒಂದು ಒಗಟಾಗಿದ್ದರೆ, ಆ ಮತವು ಈ ಮಟ್ಟಕ್ಕೆ ಏರಲು ಕಾರಣೀಭೂತರಾದ ಒಂದು ಸಮಾಜ ಅಥವಾ ವರ್ಗ ಇರುವುದು ಇಂದಿನ ವೀರಶೈವ ಲಿಂಗಾಯತರು ಮರೆತಂತಿದೆ. ಕುರುಬರ ಕುಲಗುರುಗಳಾದ ಒಡೆಯರು ವೀರಶೈವರಾಗಿ ಯಾರಿಂದಲೂ ದೀಕ್ಷೆ ಪಡೆದಿರಲಿಲ್ಲ. ಬದಲಾಗಿ ಶೈವ ಸಾಹಿತ್ಯವನ್ನು ಮನಸಾಪೂರ್ವಕವಾಗಿ ಅವರೆಲ್ಲ ರಚಿಸಿದರು. ಇಲ್ಲವೇ ಒಡೆಯರು ರಚಿಸಿದ ಸಾಹಿತ್ಯವನ್ನೇ ಇಂದಿನ ವೀರಶೈವ ಲಿಂಗಾಯತರು ಬಳಸಿಕೊಂಡು ಸಾಹಿತ್ಯ ತಮ್ಮದೆಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಯಾವುದೇ ಇವರಿಗೆ ನಿರ್ಧಾರವಾದ ಸಂಶಯವಿಲ್ಲದಂತಹ ಆಧಾರಗಳು ಇವತ್ತಿಗೆ ನಮಗೆ ಸಿಗೋದಿಲ್ಲ. ಗುಬ್ಬಿ ಮಲ್ಲಣ್ಣ ಒಡೆಯರ್ನ ಮಗನಾದ ಶಾಂತೇಶ್ ಒಡೆಯರ್ ತೋಂಟದ ಸಿದ್ಧಲಿಂಗನ ಕುರಿತು ಸಿದ್ದೇಶ್ವರ ಪುರಾಣವನ್ನು 1560ರಲ್ಲಿ 61ರಲ್ಲಿ ರಚಿಸಿದ್ದಾರೆ. ಈತನು ಹರದನಹಳ್ಳಿಯ ಗೋಸಲ ಚನ್ನಬಸವೇಶ್ವರನ ಕರಸಂಜಾತ ತೋಂಟದ ಸಿದ್ಧಲಿಂಗ ಎಂದು ಹೇಳಿಕೊಂಡಿದ್ದಾನೆ. ಶೂನ್ಯ ಶಿಲ್ಪ ಸಂಪಾದನೆಯಲ್ಲಿ ಕೂಡ 29 ಪುಟ 29 10ರಲ್ಲಿ ಅದನ್ನು ಕಾಣಬಹುದು. ತೋಂಟದ ಸಿದ್ಧಲಿಂಗನು ಕೆಗ್ಗರೆಯ ತೋಟದ ಸನಿಹದಲ್ಲಿ ದೇವಗಂಗೆಯ ರೀತಿಯಲ್ಲಿ ಹರಿಯುವ ನಾಗಿಣಿ ನದಿಯ ತಟದಲ್ಲಿ ಶೋಭಿಸುವ ತೋಟದ ಮಧ್ಯದಲ್ಲಿರುವ ಒಂದು ಹುತ್ತದಲ್ಲಿ ಮಹಾ ತಪಸ್ವಿಯಾಗಿ ಸಿದ್ಧಲಿಂಗ ವಾಸಿಸುತ್ತಿದ್ದನೆಂದು ಹೇಳಲಾಗಿದೆ. ಕೌತುಕದ ಸಂಗತಿ ಎಂದರೆ ಈ ಪುರಾಣವನ್ನು ಸಿದ್ಧಲಿಂಗ ಬದುಕಿರುವಾಗಲೇ ಬರೆದಿದ್ದು. ಕುಣಿಗಲ್ ತಾಲೂಕಿನ 49ನೇ ಶಾಸನವು ಸಿದ್ಧಲಿಂಗನ ಕೊನೆಯ ಘಟ್ಟವನ್ನು ತಿಳಿಸುತ್ತದೆ. ಅದರಲ್ಲಿ 8 ಜಡೆಯ ಗೋತ್ರದ ಪಟ್ಟದ ಚಿಟ್ಟಿಗ ದೇವರು ಸಿದ್ಧಲಿಂಗಯತಿಯ ಶಿಷ್ಯರು, ಚಿಟ್ಟಿಗ ದೇವರ ಶಿಷ್ಯರಲ್ಲಿ ಒಬ್ಬನಾದ ಚನ್ನವೀರಪ್ಪ ಒಡೆಯರು ಯಡಿಯೂರಿನಲ್ಲಿ ಸಿದ್ಧಲಿಂಗಯತಿಗಾಗಿ ಒಂದು ಕಲ್ಲು ಮಠವನ್ನು ಕಟ್ಟಿಸಿಕೊಟ್ಟದ್ದನ್ನು ಕೊಟ್ಟನು. ಅಲ್ಲಿ ತಮ್ಮ ಶಿಷ್ಯರಲ್ಲಿ ಒಬ್ಬನಾದ ಬೋಳಬಸವೇಶ್ವರ ಒಡೆಯರನಿಗೆ ಬೋಧಿಸಿ ಆತನನ್ನು ಪಟ್ಟಕ್ಕೆ ಕುಳ್ಳಿರಿಸಿ ಸಪ್ಪೆ ಒಡೆಯ ದೇವರು, ಉಪ್ಪಿನಹಳ್ಳಿಯ ಸ್ವಾಮಿ, ಗುಮ್ಲಾಪುರದ ಸಿದ್ಧಲಿಂಗ ದೇವರು, ಶೀಲವಂತ ದೇವರು, ಚೋಳಬಸವೇಶ್ವರ ಮುಂತಾದ ಒಡೆಯರಿಗೆ ಮೋಕ್ಷದ ಮಾರ್ಗ ತಿಳಿಸಿ ಸಮಾಧಿಸ್ಥರಾದರು. ಅಚ್ಚರಿ ಎಂದರೆ ಈ ವಿವರಗಳು ಸಿದ್ದೇಶ್ವರ ಪುರಾಣದಲ್ಲಿಲ್ಲ. ಕಾರಣ, ಇಲ್ಲಿರುವವರು ಕುರುಬ ಕುಲಕ್ಕೆ ಸೇರಿದವರು. ತೋಂಟದ ಸಿದ್ಧಲಿಂಗನ ಪುಣ್ಯಕ್ಷೇತ್ರವಾದ ಶಿವಗಂಗೆಯ ವಿಸ್ತಾರ ವರ್ಣಿಸಿ ಕಕುದ್ಗಿರಿ ಅಥವಾ ಇಂದಿನ ಶಿವಗಂಗೆ ಮತ್ತು ಅದರ ಶಿಷ್ಯ ಬೋಳೆ ಬಸವೇಶ ಒಡೆಯರ್, ಈತನ ಶಿಷ್ಯ ಗೂಳೂರು ಸಿದ್ಧವೀರನೊಡೆಯರ್. ಗುಮಲಾಪುರದ ಸಿದ್ಧಲಿಂಗ ಒಡೆಯರ ಕುರುಬ ಕುಲಕ್ಕೆ ಸಂಬಂಧಿಸಿದವನೇ ಹೊರತು ವೀರಶೈವ ಲಿಂಗಾಯತನಲ್ಲ. ಲಿಂಗೈಕ್ಯನಾದ ಶತಮಾನಗಳ ನಂತರ ಆತನು ಕೊರಳಿಗೆ ಲಿಂಗಾಯತರು ಕಟ್ಟಿಕೊಳ್ಳುವ ಇಷ್ಟಲಿಂಗ ತಂದು ಅವನ ಮೂರ್ತಿಗೆ ಒತ್ತಾಯಪೂರ್ವಕವಾಗಿ ಹಾಕಿದರು. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಯಡಿಯೂರಿನಲ್ಲಿ ತೋಂಟದಾರ್ಯ ಸಿದ್ಧಲಿಂಗನ ಶಿಷ್ಯ ಪ್ರತಿಶಿಷ್ಯರು ಸುಮಾರು 701 ವಿರಕ್ತರೆಂದು ವೀರಶೈವ ಲಿಂಗಾಯತರು ಮಿಥ್ಯವಾಗಿ ಪ್ರಚಾರ ನೀಡುತ್ತಾ ಬಂದಿದ್ದಾರೆ. ಆದರೆ ಅವರ ನಿಜವಾದ ಚರಿತ್ರೆಯು ಈವರೆಗೂ ದೊರೆತಿಲ್ಲ. 701 ವಿರಕ್ತರ ಅತ್ಯಂತ ಸ್ವಲ್ಪ ವಿವರಗಳು ವಿರೂಪಾಕ್ಷ ಒಡೆಯರ್ ಪಂಡಿತನ ಚನ್ನಬಸವ ಪುರಾಣ, ಗುಬ್ಬಿ ಮಲ್ಲಣ್ಣ ಒಡೆಯರ್ನ ವೀರಶೈವ ಅಮೃತ ಮಹಾಪುರಾಣ, ವಿರಕ್ತ ತೋಂಟದಾರ್ಯನ ಸಿದ್ದೇಶ್ವರ ಪುರಾಣ, ಶಾಂತೇಶ ಒಡೆಯರ್ನ ಸಿದ್ದೇಶ್ವರ ಪುರಾಣ, ಸಿದ್ಧಲಿಂಗೇಶನ ಒಡೆಯರ್ನ ಗುರುರಾಜ ಚರಿತ್ರೆ ಮತ್ತು ಯಡಿಯೂರಿನ ಶಾಸನಗಳಲ್ಲಿ ಉಲ್ಲೇಖಿತ 36 ಜನ ವಿರಕ್ತರನ್ನು ಮಾತ್ರ ವಿದ್ವಾಂಸರು ಗುರುತಿಸಿದ್ದಾರೆ. ಅವುಗಳೆಂದರೆ ತೋಂಟದ ಸಿದ್ಧಲಿಂಗ, ಸಪ್ಪೆಯಾರ್ಯ ಒಡೆಯರ್, ಬೋಳಬಸವೇಶ್ವರ ಒಡೆಯರ್, ಉಪ್ಪಿನಹಳ್ಳಿಯಾರ್ಯ ಒಡೆಯರ್, ಗುಮಳಾಪುರದ ಸಿದ್ಧಲಿಂಗ ಒಡೆಯರ್, ಪಟ್ಟಣದ ದೇವರು ಅಥವಾ ಒಡೆಯರು ಶೀಲವಂತಾಚಾರ್ಯ ಒಡೆಯರ್, ಘನಲಿಂಗಿ ದೇವ ಒಡೆಯರ್, ಸಿದ್ದಮಲ್ಲೇಶ ಒಡೆಯರ್, ಬೆತ್ತಲೆ ದೇವರು ಬೆಡಗಿನ ಪರ್ವತೇಶ ಒಡೆಯರ್, ಕಂಪಣದ ದೇವರು ಒಡೆಯರ್, ಕಂಪಣೆಯ ರಾಚ ವಟ್ಟಿ ದೇವರು ಒಡೆಯರ್, ಚಂದ್ರಶೇಖರ ಒಡೆಯರ್, ದೊಡ್ಡ ಸಿದ್ಧಲಿಂಗೇಶ್ವರ ಒಡೆಯರು, ಸಿದ್ಧಲಿಂಗೇಶ್ವರ ಒಡೆಯರು, ಮಳಿದೇವರು ಒಡೆಯರ್, ಕೊಡಗಿನ ಹಳ್ಳಿಯ ಆಚಾರ್ಯದ ಒಡೆಯರ್, ಕಂಬಳಿ ದೇವರು ಒಡೆಯರ್, ಸಿದ್ಧಲಿಂಗೇಶ್ವರ ಒಡೆಯರ್, ಚನ್ನದೇವರು ಒಡೆಯರ್, ಲಂಬಕರ್ಣದ ದೇವರು ಒಡೆಯರ್, ಎಡೆ ತೊರೆಪುರದ ಒಡೆಯರ್, ಶಾಂತಮಲ್ಲಿಕಾರ್ಜುನ ಒಡೆಯರ್, ಜುಗುವಿನ ಮುರುಳದೇವರು ಒಡೆಯರ್, ಜೋಲಿಯ ಬಸವೇಶ್ವರ ಒಡೆಯರ್, ರಾಚವಟ್ಟಿಯ ಒಡೆಯರ್, ಕೋರಿಯ ಸಿದ್ದಬಸವೇಶ್ವರ ಒಡೆಯರ್, ಹಿರಣ್ಣಾರ್ಯ ಒಡೆಯರ್, ಚನ್ನಮಲ್ಲೇಶ್ವರ ಒಡೆಯರ್, ನಂಜ ದೇಶಿಕೇಂದ್ರ ಒಡೆಯರ್, ಗಟ್ಟಿ ಸಿದ್ದಯ್ಯ ಒಡೆಯರ್, ರೇವಣ ಸಿದ್ಧದೇವರು ಒಡೆಯರ್. ಇಲ್ಲಿ ಈ ರೀತಿ ಈ ಪಟ್ಟಿಯನ್ನ ನಾವು ಡಾಕ್ಟರ್ RC Hiremath ಸಂಪಾದನೆ ಶಟಸ್ಥಲ ಜ್ಞಾನ ಸಮಾರಾಮೃತ ಚಾರಿತ್ರ್ಯದ ವಿವೇಚನೆ ಪುಟ 25ರಿಂದ 27ರಲ್ಲಿ ನಾವು ನೋಡಬಹುದು. ಇದು ಉದ್ಧೃತ ವೀರಶೈವ ಸಾಹಿತ್ಯ ಚರಿತ್ರೆ ಸಂಪುಟ 3 ಭಾಗ 1, ಪ್ರೌಢದೇವಾರ್ಯನ ಯುಗ ಪ್ರಕಟಣೆ ಪ್ರಿಯದರ್ಶಿನಿ ಪ್ರಕಾಶನ, ಬೆಂಗಳೂರು. ಇವರು 2014ರಲ್ಲಿ ಇದನ್ನು ಪ್ರಕಟಪಡಿಸಿದ್ದನ್ನು ತಾವೆಲ್ಲರೂ ಗಮನಿಸಬಹುದು. ಇಲ್ಲಿ ಮೇಲೆ ಉಲ್ಲೇಖಿಸಿದ ಎಲ್ಲ 36 ಜನರು ಕುರುಬ ಒಡೆಯರಾಗಿದ್ದು, 20ನೆಯ ಶತಮಾನದ ಪಟ್ಟಭದ್ರ ಹಿತಾಸಕ್ತ ಇಂದಿನ ವೀರಶೈವ ಲಿಂಗಾಯತ ಲೇಖಕರು ಒಡೆಯರು ಎಂಬ ಜಾತಿ ಪದವನ್ನು ಉದ್ದೇಶಪೂರ್ವಕವಾಗಿ ಕೈಬಿಟ್ಟು ಸಂಕ್ಷಿಪ್ತಗೊಳಿಸಿ ವೀರಶೈವರನ್ನಾಗಿ ತಿರುಚಿ ತಮ್ಮ ಘನತೆಯನ್ನು ಹೆಚ್ಚಿಸಿಕೊಂಡರು. ಯಾಕಂದ್ರೆ ಎಲ್ಲ ಹೆಸರುಗಳ ಎದುರಿಗೆ ಒಡೆಯರನ್ನುವಂತಹ ಪದ ಇದ್ದಾಗಲೂ ಕೂಡ ಇವರು ಆ ಒಡೆಯರನ್ನೋ ಪದವನ್ನು ತೆಗೆದುಹಾಕಿ ಅವರು ಲಿಂಗಾಯತರು ಅಂತ ಹೇಳುತ್ತಿದ್ಲಿಕ್ಕೆ ಇವರು ಸಾಕಷ್ಟು ಮೈಪರಿಚಿಕೊಂಡದ್ದನ್ನ ನಾವು ಇದನ್ನು ನೋಡಬಹುದು. ವೀರಶೈವ ಲಿಂಗಾಯತರು ಕುರುಬರ ಹೆಗಲೇರಿ ಕುರುಬರಿಗಿಂತ ತಾವು ಎತ್ತರದವರೆಂದು ಜಂಬ ಕೊಚ್ಚಿಕೊಳ್ಳುತ್ತಿರುವುದು ಇವತ್ತಿನ ಇತಿಹಾಸವಾಗಿದೆ. ಇದೇ ರೀತಿ ನಾನು ಇನ್ನು ಮುಂದೆ ಮತ್ತೆ ಯಾರು ನಮ್ಮ ಕುರುಬ ಕುಲಕ್ಕೆ ಸೇರಿದಾರೋ ಅವರನ್ನ ಹೇಗೆ ತಿರುಚಿಕೊಂಡು ತಮ್ಮವರೆಂದು ಅವರು ಮಾಡಿದ್ದಾರೋ ಅವರ ವಿಷಯದ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳುತ್ತೇನೆ. ಅಲ್ಲಿಯವರೆಗೂ ಜೈ ಹಾಲುಮತ.